ಚಿತ್ರತಂಡದ ಪರವಾಗಿ ನಮ್ಮ ಟ್ರೇಲರ್ ಅಷ್ಟು ಪ್ರೀತಿಯಿಂದ ಐ ಸೈಕ್ ಯು ಅಂತ ಹೇಳಿ ಲಾಂಚ್ ಮಾಡಿದಕ್ಕಾಗಿ ಹೇಗೆ ಅನಿಸ್ತದೆ ಸರ್ ಟ್ರೈಲರ್ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಎಲ್ರಿಗೂ ನಮಸ್ಕಾರ ದಿಲ್ಮಾರ್ ದಿಲ್ಮಾರ್ ಚಿತ್ರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಆ ಚಿತ್ರದಲ್ಲಿರುವಂಥ ಹೀರೋಗಳ ಬಗ್ಗೆ ಮಾತಾಡಿದೆ ಫಸ್ಟ್ ಹೀರೋ ಡೈರೆಕ್ಟರು ಚಂದ್ರಮೌಳಿ ಸರ್ ಅವರು ಸಾಕಷ್ಟು ದೊಡ್ಡ ದೊಡ್ಡ ಚಿತ್ರಕ್ಕೆ ರೈಟರ್ ಆಗಿದ್ದಾರೆ ಕೆ ಜಿ ಎಫ್ ಅಂತ ಚಿತ್ರ ಆಗಿರ್ಬೋದು ಸಲಾರ್ ಅಂತ ಚಿತ್ರ ಆಗಿರ್ಬೋದು ಒಂದು ವಿಷನ್ ಇರುವಂಥ ರೈಟರು ಈಗ ಡೈರೆಕ್ಟರ್ ಆಗಿದ್ದಾರೆ ಡೈರೆಕ್ಟರ್ಸ್ಗೆ ರೈಟಿಂಗ್ ಇದ್ರೆ ದೆ ಕೆನ್ ಮೇಕ್ ವಂಡರ್ಸ್ ಸೊ ಈಸ್ ಅ ಡೈರೆಕ್ಟರ್ ಕಮ್ ರೈಟರ್ ಡೆಫಿನೆಟ್ಲಿ ಹೀ ವಿಲ್ ಬಿ ಅ ಪ್ರಾಮಿಸಿಂಗ್ ಡೈರೆಕ್ಟರ್ ಐಕೆಂದರೆ ನನಗೆ ಟ್ರೈಲರ್ ನೋಡಿದ ತಕ್ಷಣ ಜೆನ್ಯೂನಾಗೆ ಸಿನಿಮಾ ನೋಡಬೇಕು ಅನ್ನಿಸ್ತು ಲವ್ ಸ್ಟೋರಿ ಅಥೆಂಟಿಕ್ ಲವ್ ಸ್ಟೋರಿ ತುಂಬ ದಿವಸ ಆಗಿದೆ ಪ್ರಾಪರ್ ಅಥೆಂಟಿಕ್ ಲವ್ ಸ್ಟೋರಿ ಇದು ವೈ ಏನ ಇದು ಏನು ನಡೀತಾ ಇದೆ ಓಕೆ ಸಿನಿಮಾ ನೋಡೋಣ ಅಂತ ಅನ್ನಿಸ್ತು ವಿ ಆಲ್ ಪ್ರಾಮಿಸ್ ಫಸ್ಟ್ ಡೇ ಈ ಚಿತ್ರನ ನೋಡ್ತೀವಿ ಆ್ಯಂಡ್ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಮ್ಮ ಆದಿತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಮೇಡಮ್ ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟು ಆಮೇಲೆ ಕೇಳೋ ಇರಲಿ ಕೇಳಲ್ಲ ನೀವು ಅಣ್ಣನ ಜೊತೆ ವರ್ಕ್ ಮಾಡಿದ್ದೀರಲ್ಲ ಯಾವ್ದಾನ ನಾವು ನೋಡ್ದಿರೋಂಥ ಫೋಟೋ ಒಂದು ಸೆಲ್ಫಿ ತಕ್ಕೊಂಡಿರ್ತೀರಲ್ಲ ಇರ್ತೀರಲ್ಲ ಅಣ್ಣಂದು ಯಾವ್ದಾನ ಇದ್ರೆ ಕಳಿಸ್ಕೊಡಿ ಮೇಡಮ್ ಓಕೆ ಆ್ಯಂಡ್ ಆಲ್ ದ ಬೆಸ್ಟ್ ತುಂಬ ಚೆನ್ನಾಗಿ ಇದ್ದರು ಆಲ್ ದ ವೆರಿ ಬೆಸ್ಟ್ ಈ ಚಿತ್ರ ನೋಡಾದ ಮೇಲೆ ಹೇಳ್ತೀನಿ ರಿವ್ಯೂ ನಿಮಗೆ ಆ್ಯಂಡ್ ಇನ್ನೊಬ್ಬರು ಹೀರೋಯಿನ್ ಬಂದು ಡಿಂಪಲ್ ಮೇಡಮ್ ಅವರು ಡಿಂಪಲ್ ಹಯಾತಿ ಮೇಡಮ್ ಅವರು ಅವರು ಆಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದರು ನಮ್ಮ ಪ್ರೊಡ್ಯೂಸರ್ಸ್ ಬಂದು ನಾಗರಾಜ್ ಆ್ಯಂಡ್ ಮಹೇಶ್ರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇದ್ದೀರಲ್ಲ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಈ ಸಿನಿಮಾದಲ್ಲಿ ತುಂಬ ಜನ ಹೀರೋಗಳಿದ್ದಾರೆ ಅಂದರೆ ಅದರಲ್ಲಿ ನೀವುಗಳು ಹೀರೋಗಳೇ ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬರೋ ಕಾರಣ ಆ್ಯಂಡ್ ಒಬ್ರು ವ್ಯಕ್ತಿ ಅದು ನನ್ನ ಗೆಳೆಯ ಅಂತ ಹೇಳ್ಬೋದು ವೆಲ್ ವಿಷರ್ ಅಂತ ಹೇಳ್ಬೋದು ಮೋಸ್ಟ್ ಹಂಬಲ್ ಆ್ಯಂಡ್ ಟ್ಯಾಲೆಂಟೆಡ್ ಪರ್ಸನ್ ಅಂತ ಹೇಳ್ಬೋದು ದಟ್ ಈಸ್ ರಾಮ್ ಗೌಡರಿ ಸಿ ದೊಡ್ಡ ಜರ್ನಿ ಇದೆ ಅವ್ರದ್ದು ಹತ್ತೊಂಬತ್ತು ವರ್ಷ ಆಫ್ ಸ್ಕ್ರೀನಲ್ಲಿ ಕೆಲಸ ಮಾಡಿದ್ದಾರೆ ಈಗ ಆನ್ ಆನ್ಸ್ಕ್ರೀನ್ ಒಬ್ಬರು ಡೈರೆಕ್ಟ್ರು ಲಾಂಚ್ ಮಾಡ್ತಾ ನನಗೆ ಅವರುಗಳು ಜರ್ನಿ ಹೇಳ್ತಾ ಹೇಳ್ತಾಯಿದ್ದೀನಿ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗೆ ನಿಜವಾಗ್ಲೂ ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗೆ ಒಂದು ರಿಕ್ವೆಸ್ಟು ದಯವಿಟ್ಟು ಅಕ್ಟೋಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಆ್ಯಂಡ್ ರಾಮ್ಗೌಡ್ರು ಸಾಕಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿದ್ದಾರೆ ಆ್ಯಂಡ್ ನಿಜವಾಗ್ಲೂ ಇದರಲ್ಲಿ ನೋಡಿದಾಗ ಐ ಸೈಕ್ ಅನ್ನೋ ಒಂದು ಕ್ಯಾಪ್ಷನ್ ಇದೆಯಲ್ಲ ಸೈಕ್ ಬಟ್ ಹಿಟ್ ಅ ಸೈಕ್ ಇರೋರು ಆ ತರ ಮಾಡಿದ್ರೆ ಓಕೆ ಅನ್ಬೋದು ಆಕ್ಟ್ ಮಾಡಿದರೆ ಅಂದ್ರೆ ನಿಜವಾಗ್ಲೂ ಆ ಪೊಟೆನ್ಶಿಯಲ್ ಗೊತ್ತಾಗ್ತದೆ ಸೊ ಆಲ್ ದಿ ವೆರಿ ಬೆಸ್ಟ್ ಬ್ರೋ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜಯ ಆಂಜನೇಯ ಇಲ್ಲೇ ಇರಬೇಕು ನೀವು ಯಾಕಂತ ಹೇಳಿದ್ರೆ